ಆ ಮಾಡು. ಸಾನು ತಿಂದಿಲ್ವ ಈಗ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳು ಊಟನೇ ತಿನ್ನೋದಿಲ್ಲ, ಊಟ ತಿನ್ನೋದಕ್ಕೆ ಹಠ ಮಾಡ್ತಾರೆ, ಅವ್ರಿಗೆ ಡೈಜೆಷನ್ ಕೂಡ ಆಗ್ತಾಯಿಲ್ಲ ಸರಿಯಾಗಿ ಅನ್ನೋದಕ್ಕೆ ನಾನೊಂದು ಹೋಮ್ ರೆಮಿಡಿಯನ್ನು, ಮನೆ ಮದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ದರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಹಳುಬ್ರಾಗಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದುಬಿಟ್ಟು ನಾನು ಆಲ್ರೆಡಿ ಹೇಳಿದೆ, ಮಕ್ಕಳು ಊಟನೇ ತಿಂತಾಯಿಲ್ಲ, ಸರಿಯಾಗಿ ಡೈಜೆಷನ್ ಆಗ್ತಾಯಿಲ್ಲ, ಹೊಟ್ಟೆ ನೋವು ಮತ್ತು ಮಲಬದ್ಧತೆ, ಏನು ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಈ ರೀತಿ ಎಲ್ಲ ಆಗ್ತಾಯಿದೆ ಮಕ್ಕಳಿಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಇವತ್ತೊಂದು ಹೋಮ್ ರೆಮಿಡಿಯನ್ನು, ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಅಜ್ಜಿ ಕಾಲದಿಂದ ಕೂಡ ಫೇಮಸ್ ಆಗಿರೋವಂಥದ್ದು, ವರ್ಕ್ ಕೂಡ ಆಗೋವಂಥ, 100% ವರ್ಕ್ ಆಗೋವಂಥ ಮನೆ ಮದ್ದು ಇದು. ಎಲ್ಲರೂ ಕೂಡ ಯೂಸ್ ಮಾಡೇ ಮಾಡ್ತಾರೆ. ಸೊ ನಾನು ಬಾಣಂತನದಲ್ಲಿ ಕೂಡ ನಿಮಗೆ ಈ ಒಂದು ವಿಡಿಯೋವನ್ನು ಹಾಕಿದ್ದೆ, ಇದ್ರ ಬಗ್ಗೆ ನಾನು ಹೇಳಿದ್ದೆ, ಸಾನ್ವಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಸೊ 3 ತಿಂಗಳು ಮಕ್ಕಳಿಂದ ಕೂಡ ಇದನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ 3 ತಿಂಗಳು ಆಲ್ಮೋಸ್ಟ್ 2 ತಿಂಗಳಿಂದನೇ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಇದು ಬಂದುಬಿಟ್ಟು ಜಾಕಾಯಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಏನು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಕಲ್ ಮೇಲಿಟ್ಟು ಚೆನ್ನಾಗಿ ಅದನ್ನು ತೇಯ್ಕೊತಾ ಇದ್ದೀನಿ. ಅದನ್ನು ತೇದು ಹಾಕಬೇಕು ಮಕ್ಕಳಿಗೆ. ಸೊ ಇದರಿಂದ ಏನೇ ಒಂದು ಅಜೀರ್ಣತೆ ಸಮಸ್ಯೆ, ಹೊಟ್ಟೆ ಉಬ್ಬರಿಸ್ಕೊಂಡಿರೋದು, ಮಲಬದ್ಧತೆ, ಮಗು ಸರಿಯಾಗಿ ಊಟ ಮಾಡ್ತಾಯಿಲ್ಲ, ಹಠ ಮಾಡುತ್ತೆ ಊಟ ಮಾಡೋದಕ್ಕೆ ಅನ್ನೋದಕ್ಕೆ, ಇದಕ್ಕೆಲ್ಲದಕ್ಕೂ ಕೂಡ ಇದು ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ಇದನ್ನು ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಸೊ ಡೈಜೆಷನ್ ಚೆನ್ನಾಗಾದರೆ ಆಟೋಮೆಟಿಕ್ಲಿ ಮಕ್ಕಳಿಗೆ ಹೊಟ್ಟೆ ಹಸಿವಾಗುತ್ತೆ, ಊಟ ಮಾಡ್ತಾರೆ. ಸೊ ಇನ್ನು ಹಾಲು ಕುಡಿಯೋ ಮಗು ಆದರೆ ಮಗು ಚೆನ್ನಾಗಿ ದಷ್ಟಪುಷ್ಟವಾಗಿ ದಪ್ಪ ಆಗೋದಕ್ಕೆ, ಮೈ ಕಟ್ಟೋದಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಮಗು ಡೈಜೆಷನ್ ಚೆನ್ನಾಗಾದಾಗ ಹಾಲು ಕೂಡ ಹೊಟ್ಟೆ ತುಂಬ ಕುಡಿಯುತ್ತೆ. ಸೊ ಆವಾಗ ಆಟೋಮೆಟಿಕ್ಲಿ ಮಗು ಕೂಡ ದಪ್ಪ ಆಗುತ್ತೆ, ಮೈ ಕಟ್ಟೋದಕ್ಕೆ ಸಹಾಯ ಮಾಡುತ್ತೆ ಇದು. ಸೊ ಹಾಗೆ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಕೂಡ ಇದನ್ನು ಹಾಕ್ತಾರೆ. ಜೊತೆಗೆ ಇದ್ರ ಜೊತೆಗೆ ಮೆಣಸು ಕೂಡ ಆವಾಗ ಸುತ್ತು ಬಿಟ್ಟು, ಒಂದೊಂದು ಸುತ್ತು ಅಂತ ಹೇಳ್ತಾರೆ ಇದಕ್ಕೆ, ಸುತ್ತು ಬಿಟ್ಟು ಅದನ್ನು ಕೂಡ ಹಾಕ್ತಾರೆ. ಜೊತೆಗೆ ಮತ್ತು ಬಾದಾಮಿ ಕೂಡ ನೀವು ಹಾಕ್ಬೋದು. ಸೊ ಮಗುಗೆ ಜಾಸ್ತಿ ಕೆಮ್ಮಾಗಿದೆ, ಕಫ ಇದ್ದರೆ ಬಾದಾಮಿಯನ್ನು ಸ್ಕಿಪ್ ಮಾಡಿ, ಅಥವಾ ಕೆಮ್ಮು ಕಫ ಏನಿಲ್ಲ ಅಂದರೆ ಜೊತೆಗೆ ಬಾದಾಮಿ ಕೂಡ ನೀವು ತೇಯ್ದು ಹಾಕ್ಬೋದು. ನಾನಿಲ್ಲಿ ಸಾನ್ವಿಗೆ ಜಸ್ಟು ಜಾಕಾಯಿ ಮಾತ್ರ ತೇದು ಹಾಕ್ತಾಯಿದ್ದೀನಿ.
ಹಾಗೆ ಚೆನ್ನಾಗಿ ದಪ್ಪ ಆಗ್ತಾರೆ ಮಕ್ಕಳು. ಇವಾಗ ಸಾನ್ವಿಗೆ ವ್ಯಾಕ್ಸಿನ್ ಹಾಕ್ಸಿದ್ಮೇಲೆ ತುಂಬಾ ವೀಕ್ ಆಗಿಬಿಟ್ಲು, ತುಂಬ ಸಣ್ಣ ಆಗಿಬಿಟ್ಲು, ಮತ್ತು ಸರಿಯಾಗಿ ಊಟ ಮಾಡ್ತಾಯಿಲ್ಲ. ಹಾಗಾಗಿ ನಾನು ಬಾಣತನದಲ್ಲಿ ಇದು ಯೂಸ್ ಮಾಡಿದ್ದೆ. ಆಮೇಲೆ ನಮ್ಮ ಮನೆಗೆ ಬಂದಮೇಲೆ ನಾನು ಸರಿಯಾಗಿ ಯೂಸ್ ಮಾಡಲಿಲ್ಲ, ಸೊ ಬಿಟ್ಬಿಟ್ಟಿದ್ದೆ. ಇವಾಗ ನಾನು ಅದನ್ನೇ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಾನ್ವಿ ಸ್ವಲ್ಪ ಇದನ್ನು ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಊಟ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾಳೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಿದ್ದೀನಿ. ಹಾಗೆಯೇ ಇದನ್ನು ಅಮೋಗು ಕೂಡ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇದನ್ನು ಚಿಕ್ಕವರಿಂದ ದೊಡ್ಡೋರ ತನಕ ತಿನ್ಬೋದು ಫ್ರೆಂಡ್ಸ್. ಇದನ್ನು ಈಗ ದೊಡ್ಡೋರಾಗಿದ್ದರೆ ಅವರಿಗೆ ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅವರು ಕೂಡ ಇದನ್ನು ಪುಡಿ ಮಾಡಿ ಇಟ್ಕೊಂಡು ಅವರು ತಿನ್ನುವಂಥ ಫ್ರೂಟ್ಸಲ್ಲಾಗಿರ್ಬೋದು ಅಥವಾ ಊಟದಲ್ಲಿ ಆಹಾರದಲ್ಲಾಗಿರ್ಬೋದು ಅವರು ಅದನ್ನು ಹಾಕ್ಕೊಂಡು ತಿನ್ಬೋದು. ಡೈಜೆಷನ್ ಚೆನ್ನಾಗಾಗುತ್ತೆ. ಮತ್ತು ಮಲಬದ್ಧತೆ ಅಂತ ಏನು ಹೇಳ್ತೀವಿ ಅದು ಕೂಡ ಅಷ್ಟೇ, ಡೈಜೆಷನ್ ಚೆನ್ನಾಗಾದ್ರೇ ಕೂಡ ಮೋಷನ್ ಕೂಡ ಪಾಸ್ ಆಗುವಂಥದ್ದು, ಅದು ನಿವಾರಣೆ ಕೂಡ ಇದು ಮಾಡುತ್ತೆ. ಮತ್ತು ಮಕ್ಕಳಿಗೆ ಮೈ ಕಟ್ಟುತ್ತೆ, ಸೊಂಟ ಗಟ್ಟಿ ಬರುತ್ತೆ, ಸೊ ಮೂಳೆಗಳು ಗಟ್ಟಿಯಾಗುತ್ತೆ. ಹಾಗಾಗಿ ನಾನು ಅಮ್ಮಗೂ ಕೂಡ ಹಾಕೋಣ ಅಂತ ಡಿಸೈಡ್ ಮಾಡಿ ಅವನಿಗೂ ಕೂಡ ಹಾಕ್ತಾಯಿದ್ದೀನಿ. ಇಬ್ರಿಗೂ ಕೂಡ ಇದನ್ನು ತೆಗೆದು ಇಟ್ಕೊತಾ ಇದ್ದೀನಿ. ಸೊ ಬೆಳಿಗ್ಗೆ ಇದನ್ನು ಎದ್ದ ತಕ್ಷಣ ಈ ರೀತಿ ಹಾಲು, ಅದು ಎದೆ ಹಾಲಾದರೂ ಆಗಿರ್ಬೋದು ಅಥವಾ ಹಸು ಹಾಲಾದರೂ ಆಗಿರ್ಬೋದು. ಸೊ ಇನ್ನೂ ಚಿಕ್ಕ ಮಕ್ಕಳಾದರೆ 1 ವರ್ಷದ ಒಳಗಡಿನ ಮಕ್ಕಳಿಗೆ, 1.5 2 ವರ್ಷದ ಒಳಗಡೆ ಮಕ್ಕಳು ಅಂದ್ಕೊಳ್ಳಿ, ಅಂಥವರಿಗೆ ಎದೆ ಹಾಲು ಕುಡಿಸ್ತಾ ಇದ್ದರೆ ಎದೆ ಹಾಲಲ್ಲೇ ಸ್ವಲ್ಪ ಹಾಕಿ ತೇಯ್ದು ಅದನ್ನು ಹಾಕ್ಬೋದು. ಇನ್ ಕೇಸು 1.5 ವರ್ಷಕ್ಕೇನಾದರೂ ಹಾಲು ಬಿಡಿಸಿದ್ರೆ 1.5ರಿಂದ ಮೇಲ್ಪಟ್ಟ ದೊಡ್ಡಂಥ ಮಕ್ಕಳಿಗೆ, ಸೊ ಆ ಮಗುಗೂ ಕೂಡ ನಾನಿವಾಗ ಹಸು ಹಾಲನ್ನೇ ಹಾಕ್ತಿದ್ದೀನಿ, ಸಾನ್ವಿಗೂ ಕೂಡ ಹಸು ಹಾಲನ್ನೇ ಹಾಕ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಹಾಲು, ಜಾಸ್ತಿನೂ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಚೂರು ಚೂರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೇಯ್ದು ಅದನ್ನು ತೆಗೆದು ಆಮೇಲೆ ಹಾಕಬೇಕಾಗತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಹಾಕಬೇಕು. ಮಗು ಏನು ತಿನ್ನೋದು ಮತ್ತು ಕುಡಿಯದೇ ಇರೋ ಅಂಥ ಟೈಮು ಬೆಳಿಗ್ಗೆ ಎದ್ದ ತಕ್ಷಣ ಆವಾಗ ಹಾಕಿದ್ರೆ ಇದನ್ನು ಬೇಗ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಅಜ್ಜಿ ಕಾಲದಿಂದ ನಡ್ಕೊಂಬಂದಿದ್ದೆ. ಹಾಗೆಯೇ ಮಕ್ಕಳಿಗೆ ಕೆಮ್ಮು ಕಫ ಏನು ಕಟ್ಟಲ್ಲ, ಮತ್ತು ಕೆಮ್ಮು ಜಾಸ್ತಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಾನು ಹೇಳ್ದಾಗೆ ಮೆಣಸು ಕೂಡ ಇದ್ರ ಜೊತೆಗೆ ತೇಯ್ದು ಹಾಕ್ಬೋದು. ಸೊ ಇವಾಗ ನಾನು ತೇಯ್ದಾಗಿದೆ, ಇವಾಗ ಇದನ್ನು ಹಾಕ್ತೀನಿ, ಸಾನ್ವಿಗೆ ಹಾಕಬೇಕು, ಹಾಕ್ತಾಯಿದ್ದೀನಿ. ಸೊ ಫುಲ್ಲು ನೋಡ್ತಾ ಇರ್ಬೋದು, ಸಣ್ಣ ಆಗ್ಬಿಟ್ಟಿದ್ದಾಳೆ ಸಾನ್ವಿ. ಸೊ ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಹಾಗೆಯೇ ಊಟನೂ ಕೂಡ ಬಿಟ್ಬಿಟ್ಟಿದ್ದಾಳೆ, ಅಷ್ಟಕ್ಕಷ್ಟೇ ಊಟ ಮಾಡ್ತಾ ಇರೋದು. ಏನು 1.5 ವರ್ಷದ ವ್ಯಾಕ್ಸಿನ್ ಹಾಕ್ಸಿದ್ವೋ ಟೋಟಲಿ ಸಾನ್ವಿ ಫುಲ್ ಚೇಂಜ್ ಆಗಿಬಿಟ್ಲು, ಫುಲ್ಲು ಸಣ್ಣ ಆಗಿಬಿಟ್ಲು, ಮತ್ತು ಊಟ ಕೂಡ ತಿನ್ನೋದು ಕಡಿಮೆ ಮಾಡಿಬಿಟ್ಲು. ಸೊ ಕರೆಂಟ್ ಬೇರೆ ಹೋಯ್ತು ಅದೇ ಟೈಮ್ಗೆ. ಸೊ ಬಾಗಿಲು ತೆಗಿ ಬಾ ಅಂತ ಅಂದೆ ಸಮೋಗೆ ನಾನು. ಸೊ ಇವಾಗ ಅವಳಿಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ಇದನ್ನು, ಜಾಕಾಯಿನ.
ಇವಾಗ ತಿಂತಾ ಇದ್ದಾಳೆ ಜಾಕಾಯಿ. ಸ್ವಲ್ಪ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡಿದ್ಲು, ಆಮೇಲೆ ತಿಂದ್ಲು. ಸ್ವಲ್ಪ ಹಾಲಲ್ಲಿ ತೇದು ಹಾಕಿರ್ತೀವಲ್ವ, ಸ್ವಲ್ಪ ಖಾರ ಕೂಡ ಇರುತ್ತೆ ಅದು. ಹಾಕಿದ ತಕ್ಷಣ ಕೂಡ ನಾವು ನೀರು ಕೊಡೋದು ಮಕ್ಕಳಿಗೆ, ಆಮೇಲೆ ಹಾಲು ಕೊಡೋದು, ಬೇರೆ ಏನಾದರೂ ತಿನ್ನಿಸೋದು ಅದನ್ನು ಕೂಡ ಮಾಡಬಾರ್ದು. ಒಂದು ಹಾಕಿದ ಒಂದು 10 ನಿಮಿಷ ಅಥವಾ ಕಾಲು ಅವರ್ ಆದರೂ ಅದೇ ಹಾಗೇ ಇದ್ದರೆ ಸರಿ, ಅದ್ರದ್ದು ಪವರ್ ಬೇಗ ಮಕ್ಕಳಿಗೆ ಚೆನ್ನಾಗಿ ವರ್ಕ್ ಆಗುತ್ತೆ ಅದು. ಹಾಗಾಗಿ ಸೊ ಇವಾಗ ಮಗು ಕೂಡ ತಿನ್ನಿಸ್ತಿದ್ದೀನಿ. ಇವನಿಗೆ ಸ್ವಲ್ಪ ಬುದ್ಧಿ ಬಂದಿದೆಯಲ್ಲ, ಅವನು ಮುಸುಡಿ ಒಂಥರ ಮಾಡ್ತಾ ಇದ್ದಾನೆ, ಆದರೂ ಬಿಡೋದಿಲ್ಲ, ಅವನಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಸೊ ಇಬ್ರಿಗೂ ಕೂಡ ಕೊಡ್ತಿದ್ದೀನಿ ಫ್ರೆಂಡ್ಸ್. ರಿಸಲ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಮಕ್ಕಳೀಗ ಸ್ವಲ್ಪ ಊಟ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, I think ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಮತ್ತೆ ಸಿಗ್ತೀನಿ. Keep watching, keep smiling. Thank you, bye.